ಉದ್ಯೋಗದ ಬಗ್ಗೆ ಪ್ರಶ್ನೆ ಕೇಳಿದ್ರಿ ಎಲ್ಲರೂ. ಸೊ ಈಗ STPI centre ಬ್ಯಾಂಗ್ಳೂರ್ನಲ್ಲಿ ಹೋಗಿ ವಿಸಿಟ್ ಮಾಡಿ ಈಗಾಗಲೇ 2 ತಿಂಗಳಾಯಿತು. ಅವರು ಕೂಡ ಅವರ ಡಿಪಾರ್ಟ್ಮೆಂಟಿಂದ ಬಂದು ಜಾಗ ಎಲ್ಲ ನೋಡಿಕೊಂಡು, ಯೂನಿವರ್ಸಿಟಿ, ಆಮೇಲೆ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಕೂಡ STPI centre ಎಕ್ಸ್ಪ್ಯಾನ್ಷನ್ನಿಗೆ 2 ಎಕರೆ ಜಾಗ ಬೇಕು ಅಂದಿದ್ರು. ಸೊ ಅದನ್ನು ಕೂಡ ಸ್ಮಾರ್ಟ್ ಸಿಟಿ ಬಿಲ್ಡಿಂಗ್ನಲ್ಲಿ ಒಂದು ಜಾಗ ತೋರಿಸಿದ್ದೀವಿ. ಆಮೇಲೆ ನಮ್ಮ UBDT engineering ಕಾಲೇಜ್ನಲ್ಲೂ ಒಂದು ಜಾಗ ನೋಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಅಕಾರ್ಡಿಂಗ್ಲಿ STPI ಸೆಂಟರ್ನವರು ಒಂದು ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಅಂತಲೇ ಪ್ರಪೋಸ್ ಮಾಡಿದ್ದಾರೆ ಫಾರ್ the entire year. ಯಾವ ರೀತಿ ನಾವು ಎಕ್ಸಿಬಿಷನ್ಸ್ ಮಾಡಬೇಕು, ಬೇರೆ ಬೇರೆ ಕಂಪನೀಸ್ನ ದಾವಣಗೆರೆ ಕರೆದ್ಬಿಟ್ಟು ಒಂದು ದಾವಣಗೆರೆ ಇಮೇಜ್ನ ಆ್ಯಸ್ ಅನ್ ಆಪರ್ಚುನಿಟಿ, ಮಧ್ಯ ಕರ್ನಾಟಕದಲ್ಲಿರುವಂತಹ ದಾವಣಗೆರೆನಲ್ಲಿ ಎಲ್ಲ ರೀತಿಯ ಅನುಕೂಲಗಳು, ಈಗಾಗಲೇ ಸಚಿವರು ಹೇಳಿದಾಗೆ ಇನ್ಫ್ರಾಸ್ಟ್ರಕ್ಚರ್ ಇದೆ. ಆಮೇಲೆ ಮೊನ್ನೆ ತಾನೇ ವಂದೇ ಭಾರತ್ ಇನ್ನೊಂದು ಟ್ರೈನ್ ಇನಾಗ್ರೇಟ್ ಮಾಡಿದ್ದೀವಿ. ನ್ಯಾಷನಲ್ ಹೈವೇ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಆಮೇಲೆ ಹುಬ್ಳಿ ಆಯಿತು, ಶಿವಮೊಗ್ಗ ಆಯಿತು, 1.5 ತಾಸಿನಲ್ಲಿ ಎರಡು ಏರ್ಪೋರ್ಟ್ಸ್ ರೀಚ್ ಆಗ್ತೀವಿ. ಸೊ ಹಾಗಾಗಿ ಒಳ್ಳೆ ಪೊಟೆನ್ಷಿಯಲ್ ಇದೆ ಅಂತ ಅವರು ಕೂಡ ಬಂದು ತನಿಖೆ ಮಾಡ್ಕೊಂಡು ಹೋಗ್ತೀವಿ ಅಂತ ಇದ್ದಾರೆ. ಆಮೇಲೆ ಬಿಯಾಂಡ್ ಬೆಂಗಳೂರು ಅವರು ಕೂಡ KDM centre ಅವರು ಚೀಫ್ ಕೂಡ ಬಂದಿದ್ರು. ನಿನ್ನೆ ಬಂದು ಮದ್ಯ ಮತ್ತು ಸಣ್ಣ ಕೈಗಾರಿಕೆ ಅದರದ್ದೊಂದು ಆಪರ್ಚುನಿಟಿ ಬಗ್ಗೆ ಅದನ್ನು ಕೂಡ ತನಿಖೆ ಮಾಡ್ಕೊಂಡು ಹೋಗಿದ್ದಾರೆ. ಏಕೆಂದರೆ ಎಲ್ಲಿ ಹೋದರೂ ಕೂಡ ಹೊನ್ನಾಳಿ, ಜಗಳೂರು ಕಡೆನೂ ನಮಗೆ ಗಾರ್ಮೆಂಟ್ ಫ್ಯಾಕ್ಟ್ರಿ ಬೇಕು ಅಂತ ಹೆಣ್ಮಕ್ಳು ಭಾಳ ಕೇಳ್ತಾ ಇದ್ದಾರೆ. ಸೊ ಗಾರ್ಮೆಂಟ್ ಫ್ಯಾಕ್ಟ್ರಿ ಬಗ್ಗೆ ಒಂದು ವ್ಯವಸ್ಥಿತವಾಗಿ ಅದ್ರ ಬಗ್ಗೆ ಕೂಡ ನಾವೆಲ್ಲ ಎಫರ್ಟ್ಸ್ ಹಾಕ್ತಾ ಇದ್ದೀವಿ.